ನಿನಗ ಬುದ್ಧಿರಿ ಯಾವಾಗ ಬರ್ತದ ಲಕ್ಷ್ಮಣ?
ಹೌದು ಹೌದು.
ಹೋಗಾನ ಮನಿ ಕಡೆ.
ಏ ಹುಚ್ಚದುಲಿ ಶಾಣೆ ತಿಳ್ಕೊಂಡಿದಾರ ನಿನಗನ. ಎಟ್ಟಾರ ಹರುಹುಚ್ಚನಾಗ ಮಾತಾಡ್ಲಕತ್ತಿದಿ. ನಿನಗ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ನೀ ಪಾಸರ್ ಹ್ಯಾಂಗಾದಿ, ನಿನಗ ಒಳಗೆ ಸೆಲೆಕ್ಷನ್ ಯಾರು ಮಾಡಿದ್ರು ಅದು ತಿಳಿಯಲ್ದು ನನಗೆ.
ಆಡ.
ಡ್ಯೂಟಿಯರ್ ಹ್ಯಾಂಗ ಕೊಟ್ರಿ ಯಾರಿಗೂ ಇವ್ರಿಗೆ?
ಆ ನಿನಗ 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 ದನಗಳ ಕೈಲಿಕ್ಕೆ ಹಚ್ಚಲ್ಲ ಯಾರು?
ಹಾ.
ನಿನ್ನ ಪೊಲೀಸ್ ಡ್ಯೂಟಿ ಕೊಟ್ರಿ ಯಾರು? ಹಿಂಗೆ ಮಾತಾಡವ ನೀ.
ಹಾ ಹಾ.
ನೀ ಒಟ್ಟು ಫಾಲ್ತು ಮಾತ ಮಾತಾಡಿ ಬೆಳೆದಿದಿ. ಈ ಅಂಶದ ಮುತ್ಯ ಮಹಳಿಗರ ಮುತ್ಯನ ಮಠ ಮನೆ ಒಳಗ ಬರೇ ಎಲ್ಲರಿಗೆ ಫಾಲ್ತು ಮಾತು ಮಾತಾಡಿ ಬೆಳೆದಿದ್ದೀನಿ.
ಹಾ ಹಾ.
ನಿನ್ನಲ್ಲಿ ಜ್ಞಾನ ಅನ್ನೋದು ಹೇಳ್ಕೊಳ್ಳಟ್ಟಿಲ್ಲ.
ಹೌದು ಹೌದು ಹೌದು.
ನೀ ಸಂಯುಕ್ತನ ನಿನ್ನ ಗಡಿಗೆ ಸುಡಂಗೂ ಇಲ್ಲ.
ಹಾ ಹಾ.
ನೇರವಾಗಿ ನೀ ನನ್ನ ಮಾತ ನೋಡು. ಆಳಗಿ ಪಿಂಟು ಮಾಸ್ತರ್ ಸಂದಿಗಮ್ಮ ಒಂದ್ ಹೆಡಕನ ಹಿಡಿದು ನೀರು ಕುಡಿಸ್ತತ್ ನೋಡ್ರಿ. ನೀ ಬಿಡು, ನಿಮ್ ಬಾಬಾ ಬಂದ್ರ ಅಳಿಗ್ಯಾಡವಲ್ಲ ಪಿಂಟು ಮಾಸ್ತರ್.
ಹಾ ಹಾ ಹಾ.
ನೀ ಬಿಡು, ನಿಮ್ ಬಾಬಾ ಕೇಳವಲ್ಲ.
ಹೌದು ಹೌದು.
ನೀ ನನಗ್ ಬರಿ ಬಂದಿದಿ.
ಹಾ.
ನಿನ್ನಂತ ಪ್ರಾಚೀನ ಮಾತು ಬಹಳ ಅದಾವ ನೋಡು.
ಹಂಗ.
ನನಗ ಅವು ಒಂದು ಕತ್ತಿ ಸಂಗಟ ಕತ್ತಿ ಆಗೋದು ಬೇಡ.
ಹೌದು.
ಏನದು ನೋಡು ಅಟ್ಟೆ ಅಲ್ಲ. ಹಿನ ರಾಹುಲ್ ಮಾಸ್ತರ್ ನಿನಗೆ ಮಾತಾಡವದನ, ನಿನ್ನ ಸಂಗಟ ಹಾಡಿಕೆ ಮಾಡ್ಬೇಕನ್ನೋದು ಹಂಬಲದ. ನಾ ವಿಷಯ ಮಾತಾಡಲ್ಲ ಇವತ್ತು.
ಹೌದು ಹೌದು ಹೌದು.
ಆ ರಾಹುಲ್ ಮಾಸ್ತರ್ ಬೆಳಿಬೇಕು, ಪ್ರತಿಯೊಬ್ಬ ಕಲಾವಿದ ಜಗತ್ತದಾಗ ಬೆಳಿಬೇಕು. ಆ ಹುಲಿಗೆ ಬಿಡುವುದು ಇವತ್ತು ಮಾತಾಡ್ಲಕ್ಕ.
ಹೌದು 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 ಹೌದು. ಹೌದು ಹೌದು.
ಇಲ್ಲಿ 15,000 ರೂಪಾಯಿ ರೊಕ್ಕ ಕೊಡ್ತಂದು ಇದೇ ಫಾಲ್ತು ಮಾತಾಡ್ಲಕ್ಕೆ ತಂದಿರಿ ನೀವು.
ಹಾ ಹಾ.
ಏ ಲಕ್ಷ್ಮಣ, ಗಜ್ಮ ಅಂದ್ರೆ ಏನು? ಆ ಅದು ಯೂಟ್ಯೂಬ್ದಾಗ ನೋಡುದು, ಫಾಲ್ತು ಮಾತಿರಿ ಮಾತಾಡುದು.
ಅಲ್ಲ ಜಾಗ.
ನಿನಗೆ ಶಾಣೆ ಅಂತೇಳಿ ಯಾವ ಅತ್ತಾನ ಅಂಶದ ಮುತ್ಯ ಮಹಳಿಗರೆ ಮುತ್ಯನ ಮಠ ಮನೆಗೆ ಅವನಿಗೆ ತಗೊಂಡು ಬಾ ನನ್ನ ಮುಂದೆ.
ಹಾ ಹಾ.
ಗಜ್ಮಾತ್ ಗಜ್ಮ ಇದೇ ಕಲ್ತಿದ್ದೀನಿ, ಮತ್ತೊಂದು ಮಾತು ಕಲ್ತಿಲ್ ನೀ. ಹೇಳ್ತ ಕೇಳು, ಗಜ್ಮ ಅಂದೆ ಅಂದ್ರೆ ನಿನಗೆ ಇಲ್ಲಿ ನಿನ್ನ ಹೆಂಡಿ ಬೀಳತ್ತನ ಬೀಳ್ಲಿಕ್ಕಿಲ್ಲ ನಾ.
ಹಾ ಹಾ. ಜಾಗ ಯಾವ್ದದು ಜಾಗ?
ನಿನ್ನಂಗ ಪ್ರಾಚೀನ ಮಾತು ಮಾತಾಡ್ದ ತಿಳಿ.
ಹಾ ಹಾ.
ಲಕ್ಷ ಇಡ್ರಿ. ಅವ ಶಂಕರೋಣ ಯಾಕಡೆ ಹೋದ ಹೋಗಿ ಅವ ಹೇಳಾರ್ದೆ ಪಗಾರ ಮ್ಯಾಗ ತಂದಿರಿ ಏನ್ ಹಂಗೆ ತಂದಿರಿ ಅವನಿಗೆ?
ಹಾ ಹಾ. ಹಿಡ್ಕೊಂಡು ಬರ್ರಿ ಅತ್ತಿನ.
ಹೊಟ್ಟಿಗಾಗಿ ಹೊಡ್ಕೊಳ್ಳೋದು ಬರೇ.
ನೀವು ನೋಡ್ರಿ, ಗಾಡಿ ಮ್ಯಾಗ ಬಂದಿದಂದ್ರ ಅವ ಹ್ಯಾಂಗ ಬಂದಾನ ಹಂಗೆ ಹೋಗ್ತಾನ, ಹಚ್ಚುಟ್ಟದ ಹತ್ತಲ್ಲ.
ಹಾ ಹಾ. ಹಂಗ ಹಚ್ಕೊಟ್ರಿ. ಹೌದು ಹೌದು. ಹಾ ಹಾ.
ಈ ಪರಿ ಮಾತಾಡತ್ತೆ ಅಂದ್ರ ಅವ ಉಳಿತಾನ, ಮತ್ತೊಬ್ಬರಾದ್ರೂ ಊರ್ಲ್ ಹಾಕೋಬೇಕು.
ಹೌದು ಹೌದು ಹೌದು.
ಏನ್ ತಿಳ್ಕೊಂಡಿದ್ದು ಇದು ಏನದ? ನಾ ನಿಮಗೊಂದು ಮಾತು, ಪಿಂಟು ಮಾಸ್ತರ್ ಸಂಗಟ ಹುಲಿ ಸಂಗಟ ಹುಲಿ ಕೂಡಿಸ್ಬೇಕಾಗಿತ್ತು ಖರೆ, ಒಂದು ಕತ್ತಿಗೆ ತಂದಿರಿ. ಏನು ವಾದ ಹಾಕೋದು ಇವತ್ತು?
ಹಾ ಹಾ. ಖುಲ್ಲ ಅದೆಲ್ಲ.
ಆ ಒಂದು ಕತ್ತಿಗೆ ತಂದಿರಿ.
ಹಾ.
ಬೆಂಗಳೂರದಿಂದ ಬಂದಾನ ಬಹಳ ಶಾಣೆ ಅಂತೇಳಿ ನಾ ತಿಳ್ಕೊಂಡು ವರ್ಣನ ಮಾಡಿದ್ರಿ. ಇದು ಕತ್ತಿದ ಗುಣ ಬೀಳಲಿಲ್ಲ. ಇದು
ಹೌದು ಹೌದು.
ತಿಪ್ಪಿ ಮ್ಯಾಗೆ ಹೋಯ್ತು ಮತ್ತೆ ಶೌಟಿಗೆ.
ಹುಟ್ಟುದು ಹುಗುಳುತನ ಹೋಗಲ್ಲ. ಬುದ್ಧಿ ಅದಿಲ್ಲ. ಏಸ್ ವರ್ಷ ಹಾಡಿಕೆ ಮಾಡಿದೀನಿ.
ಹಾ ಹಾ. ಹಾ ಹಾ.
ಏ ಲಕ್ಷ್ಮಣ ಮಾಸ್ತರ, ಸುಮ್ಮ ಬಂದು ಬಂದು ನಿಂತು ಮಾತಾಡೋದು ಬೇಡ. ಇದು ಶಿವಸ್ಥಾನತನ, ಅದಕ್ಕ ಡಗ್ಗ ಆತಾರ.
ಹೌದು ಹೌದು.
ಈ ಶಿವಸ್ಥಾನ ಮ್ಯಾಗ ಕಂಬಳಿ ಯಾಡಿ ಎಣಿದು ಜಾಡಿ ಬೇಕು.
ಹೌದು ಹೌದು.
ನೀವು ಹಾಡಿಕೆ ಮಾಡೊಳಗೆ ಎಲ್ಲಿ ಯಾರು ಕಸ್ಕೊಂಡಾರೋ ಏನ ನಿಮ್ಮ ಊರಾಗೆ ಕಂಬಳಿ ಇಲ್ಲು.
ಹಾ ಹಾ. ಹೌದು ಹೌದು ಹೌದು.
ದೈವದವ್ರು ತಪ್ಪಿತ್ತಂದ್ರ ನನ್ನ ಕೊಳ ಮೆಟ್ಟ ಕಟ್ರಿ.
ಹೌದು ಹೌದು ಹೌದು.
ನಿಮ್ಮ ದಿಮ್ಮಿನ ಮ್ಯಾಗ ಯಾಡಿ ಎಣಿ ಕಂಬಳಿ ಯಾಕಿಲ್ಲ, ಯಾರ ಕಸ್ಕೊಂಡಾರೋ ಏನ್ ಎಲ್ಲಿ ಒಯ್ದು ಮಾರೀರಿ.
ಹೌದು ಹೌದು ಹೌದು.
ನೇರವಾಗಿ ಮಾತು ನಂದು ಇಂಥದ್ದು ಕೇಳುದು.
ಹೌದ್ ಹೌದ್ ವಿಷಯದ.
ಏ ಮಾಸ್ತರ, ತರಕಾರಿದೇನೋ ಕಲ್ಲು ಬಿದ್ದುದು,
ಹಾ ಹಾ.
ಓಡ್ತಿದ್ದ ಗುಡ್ಡದಾಗ.
ಡುಬ್ಬದಾಗ ಹೊರೆ ಎರಡೇ ಕಲ್ಲು ಬಿದ್ರ ಎಲ್ಲಾರಿಗೂ ಬಗಟಾಗಿ ಒಳ್ಳಗತ್ತ.
ಹೌದ್ ಹೌದ.
ಮತ್ತತನ ಗುಡ್ದ ಹಾಡಿಕೆ ಮಾಡೋದು, ನೀ ಎಲ್ಲೇ ಮಾಡು, ಅದು ಅಂಶಿದ್ದ ಮುತ್ಯ ಮಹಳಿಂಗರ ಮುತ್ಯಗೆ ಮುಟ್ಟುತ್ತೆ.
ಹೌದ್ ಹೌದ್.
ಹೊತ್ತಿಗೆ ನೇಗಲ್ ಹಚ್ಚಬೇಡ್ದಾಗಿತ್ತು. ಮೂರು ಕಣ್ಣಿನ ಹೊತ್ತಿಗೆ ನೇಗಲ್ ಹಚ್ಚದ ಕುರಿಗಳು ಬಂದು ಮುಂದ ಧೂಪಕರಾಯ ಧೂಪಕರಾಯ ಆಲಕರಾಯ ಪಾಲಕರಾಯ ಕರಿಗೌಡ ಕೆಂಚಗೌಡ ಹಿಂಗೆಲ್ಲ ಕುರುಗಳು ಕೈದಾರ.
ಹೌದ್. ಆಲಕರಾಯ ಪಾಲಕರಾಯ ಕ್ಯಾನ್ ಸೋ. ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹಾ.
ಅದು ಆದ ಬಳಕ ಮುಂದ ಯಾರು ಸಾಮರಾಯಗೌಡ ತುಕ್ಕಪ್ಪರಗೌಡ ಕಿಲ್ಲಾರ ಕೈದಾರ.
ಹೌದ್ ಹೌದ್.
ಮೊದಲ ಎನಕೆ ತಲಿ ಕುರಿ ಕೈದಾರ, ಮುಂದೆ ಎನಕೆ ತಲಿ ಕಿಲ್ಲಾರ ಕೈದಾರ.
ಹಾ. ಹೌದ್ ಹೌದು.
ಅವ್ರ ಮಕ್ಕಳಿದ್ದಂತ ಜಗತ್ತದಾಗ ಇದೇ ಭೂ ಕೈಲಾಸ ಕಲಿಯುಗದಾಗ ಜಗತ್ತದಾಗ ಮುಂಡಾಸ ಪದವಿ ಪಡೆದಂತ ನನ್ನ ಹುಲಜಂತಿ ಮಹಾಳಿಂಗರಾಯ ಮುತ್ಯ ಕುರಿ ಕೈದಾನ.
ಹೌದ್ ಹೌದ್ ಹೌದು.
ಅವ್ರ ಅಪ್ಪಗಳು ಕಿಲ್ಲರ ಕೈದಾರ.
ಹಾ ಹಾ.
ಅದಕ್ಕೆ ಮೊದಲಿನ ತಲೆಗಳು ಕುರಿಗಳ ಕೈದಾರ.
ಕುರಿಗಳು. ಹೌದ್ ಹೌದು.
ಹಿಂದ ಕುರಿಗಳ ಕೈದು ಮುಂದೆ ಕಿಲ್ಲರ್ ಕೈಯೋದು ಬತ್ತು.
ಹಾ ಹಾ.
ಆ ಟೈಮ್ದಾಗ ಹಿಂದ ಕುರಿಗಳ ಕೈದಂತ ಕುರಿಗಳು ಎಲ್ಲಿ ಹೋದು?
ಹೌದ್ ಹೌದ್ ಹೌದು.
ಕಿಲ್ಲಾರ ಬಂದವ.
ಹಾ.
ಈ ಕಿಲ್ಲಾರ್ಗಳು ಎಲ್ಲಿದ್ ಬಂದು ಇವ್ರದಾದ ಬಳಕ ಮುಂದೆ ಮಾಳಿಂಗರಾಯ ಮುತ್ಯ ಕುರಿ ಕೈದಾನ ಅಂದ್ರ ಆ ಕುರಿ ಎಲ್ಲಿದ್ ಬಂದು ಈ ಕಿಲ್ಲಾರ್ಗಳು ಎಲ್ಲಿ ಹೋದು?
ಹೌದ್ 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 ಹೌದ್.
ವಿಷಯ ನೋಡ್ರಿ, ನಿಮಗೆಲ್ಲ ತಿಳಿತಿಲ್ರಿ.
ಹಾ.
ಹಿಂಗ ವಿಷಯ ಹೇಳತ್ತಾರ ಮಹಾತ್ಮರು.
ಏನ್ರಿ ಸರ?
ಜೇವರ್ಗಿಯ ಶರಣರು ಹೇಳದಂತ ಮಾತು ಹೇಳುದದ.
ಹಾ ಹಾ.
ಮನ ಎಂಬ ಮರ್ಕಟವೋ ತನು ಎಂಬ ವೃಕ್ಷ ಏರಿ ವಿಷಯಗಳೆಂಬ ಶಾಖೆ ಶಾಖೆಯಲ್ಲಿ ಹಾರುತ್ತಾ ಭವದತ್ತ ಮುಖವಾದ ಕಡೆ ಹೋಗುತ್ತಿದೆ ನೋಡ.
ಹೌದ್ ಹೌದ. ಹಾ ಹಾ.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದ್
ನಿನ್ನ ನೆನೆ ಎಂಬ ಪಾಶದಲ್ಲಿ ಕಟ್ಟಿ ಹಾಕತ್ ಹೇಳ್ತಾರ.
ಹೌದ್ ಹೌದ್ ಹೌದ್.
ಜೇವರಿಗೆಯ ಶರಣರು ಎಂತ ಮಾತು ಹೇಳ್ತಾರ.
ಹಾ
ಮನ ಎಂಬ ಮರಕಟವು
ಹಾ.
ಮನುಷ್ಯಗೆ ಮಂಗ್ಯ ಅಂತೇಳಿ ಕರೆದಾರ.
ಹೌದ್ ಹೌದ್ ಹೌದು.
ಮನುಷ್ಯಗೆ
ಮಂಗ್ಯ ಅಂತ ಕರೆದಾರ.
ಮನಸ್ಸ ಕ್ಷಣಾರ್ದಾಗ ಕೈ ಬಿಟ್ಟು ಹೋಗುತ್ತದ.
ಹೌದ್ ಹೌದು.
ಇದು ಒಂದು ಗಿಡ ಅದ, ಇದರಲ್ಲಿ ಏನದ ಇಂದ್ರಿಯಗಳ ಹ್ಯಾಂಗ ಗಿಡಕ್ಕೆಲ್ಲ ಕಡೆ ಠಂಗಿ ಅದಾವ ನೋಡು, ಹಂಗ ಗಿಡದಾಗ ಆ ಠಂಗಿ ಮ್ಯಾಗಿಂದ ಈ ಠಂಗಿಗೆ, ಈ ಠಂಗಿ ಮ್ಯಾಗಿಂದ ಆ ಠಂಗಿಗೆ ಮಂಗ ಮಾಡ್ತದ.
ಹಾ ಹಾ ಹಾ. ಹೌದ್ ಹೌದ್ ಹೌದು.
ಅದರಂತೆ ಇಂದ್ರಿಯಗಳೆಂಬ ಠಂಗ್ಯವ ಮನಸ್ಸು ಸ್ಥಿರವಾದದಲ್ಲೋ ಲಕ್ಷ್ಮಣ, ಆ ಮನುಷ್ಯಗೆ ಗಟ್ಟಿಯಾಗಿಡು.
ಹೌದ್ ಹೌದ್ ಹೌದು.
ಇದು ಹುಡುಗಾಟಿಗೆ ಕುಳಪಾಂಡೆ ಮೇಳ ಮಾಡಿದಿ ಪಿಂಟು ಮಾಸ್ತರ್ನ ಮಗನಾಗ.
ಹಾ ಹಾ.
ಹ್ಯಾಂಗೈತ್ ಗೊತ್ತದ್ರಿ?
ಹಾ.
ಡ್ಯೂಟಿದಿಂದ ಬಂದಾನ ಬೇಲೂರು ಮಾಸ್ತರ್ ಶಾಣೆ ಆದಾನ ಶಾಣೆ ಆದಾನ ತಿಳಿಂಗ ನನಗ ಅನಿಸಿತ್ತು.
ಹೌದ್ ಹೌದು. ಹೌದ್ ಹೌದ್ ಹೌದು.
ಸತ್ಯವಾಗ್ಲೂ ಹೇಳತ್ತ ಏನೇ ಆಲಿ ಅನುಭವದ ವಿಷಯಗಳನ್ನ ಹೇಳತ್ತನ ಹೇಳ ನಾ ತಿಳ್ಕೊಂಡಿದ್ದ.
ಹೌದ್ ಹೌದು.
ನಾಲ್ಕು ಪ್ರಾಚೀನ ಮಾತು ಕಲ್ತನ, ಬರೇ ಟಿಂಗಲ ಮಾತೆ.
ಹೌದ್ ಹೌದು. ಟಿಂಗಲ್ಲ.
ಒಂದರೆ ಜ್ಞಾನದಿಂದ ಮಾತಾಡಿದ್ರಿ.
ಆಹಾ.
ಗೊತ್ತವ್ರ.
ನೀವು ದೈವದವ್ರು ತೂಕ ಹಾಕ್ಬೇಕಂತದ್ ಒಂದರೆ ಬರೇ ಚಿಲ್ಲರ ಮಾತು ಎಟ್ಟತಿ ಹೇಳೋದು.
ಹೌದು ಹೌದು ಹೌದು.
ಈ ವಿಜಯಪುರ ಜಿಲ್ಲಾ ಗುಮ್ಮಟ್ಟ ನಗರಿ ಅನಿಬ್ಯಾಡ, ಮುಲ್ಲಾಗದವ್ರ ಕೈಯಾಗ ಕುಡ್ಬ್ಯಾಡ.
ನಡೆಯಂಗಿಲ್ಲ ಬಹಳ ದಿನ ಇದು.
ಕೂಡಿಬೇಡ.
ನಾ ಅಂದಿಲ್ಲ, ನಿಮ್ ಬಾಬಾ ಅಂದಿಲ್ಲದು, ಜಗ ಅಂದುದದ.
ಹಾ ಹಾ. ಹೌದು ಹೌದು.
ಇದು ತಿಳ್ಕೊ, ಗುಮ್ಮಟ್ಟ ನಗರಿ ಅಂತೇಳಿ ನಾ ಅಂದಿಲ್ಲ, ಹಿಂದ ಅಂದವ್ರ ಅದಾರ, ಅವ್ರದೇ ಅದ, ಅವ್ರ ಉಡಿಯಾಗೆ ಹಾಕಿಬಿಡತ್ತೀರಿ. ನೀ ಅದ್ರ ಮ್ಯಾಗಿಂದ ಅಂದಿ.
ಹಂದ ಹಂದು.
ಯತ್ನಾಳ ಬಸವನಗೌಡ್ರಿ ತರಕ್ ಹಾರಿದೇನಂದ್ರ ಅವರು
ಹಾ ಹಾ.
ಹಾಲ ಮತದ ಸಮಾಜದಲ್ಲಿ ಹುಟ್ಟಿದ ನನ್ನ ಮೈಯಾಗ ಹರಿತಿರುವುದು ಹಿಂದೂ ರಕ್ತಿ ಅದ.
ಹೌದು ಹೌದು ಹೌದು.
ಏ ಮಾಸ್ತರ, ಖರೆ ಈ ಬ್ರಹ್ಮ ವೇದಿಕೆ ಮ್ಯಾಗ ಜಾತಿ ಮತ ಭೇದ ಬೇಡ.
ಹಾ ಹಾ. ಹೌದು ಹೌದು, ಬೇಡ.
ಯಾಕ ಹೇಳ್ತ ಕೇಳು.
ಹಾ.
ಅಂಶತ್ ಮುತ್ಯ ಮಹಳಿಂಗರಾಯ ಮುತ್ಯ ಇವ್ರು ಬ್ಯಾರೆ ಜಾತಿಯವರು, ಇವ್ರು ಬರಬೇಡ ಅಂತೇಳಿ ಒಬ್ರಿಗೆ ಅಂದಾರ ಏನು?
ಇಲ್ಲ ಇಲ್ಲ.
ಹುಲಜಂತ್ಯಾಗ ಅಂದಾರ ಏನು ಗುಡ್ಡದ ಮ್ಯಾಗ ಅಂದಾರ?
ಹೌದು ಹೌದು, ಎಲ್ಲಿ ಅಂದಿಲ್ಲ ಅವರು.
ನಿಮಗ್ ಕೇಳತ್ತ, ಇದೇ ಇಸ್ಲಾಮ ಧರ್ಮದಲ್ಲಿ ಹುಟ್ಟಿದಂತ ಇಂಗಳೇಶ್ವರ, ಇದು ಬಸವನಾಡ ಇಂಗಳೇಶ್ವರ, ಹೌದಲ್ಲ?
ಹಾ. ಹೌದು ಹೌದು. ಹಾ.
ಬಸವಣ್ಣವ್ರು ಹುಟ್ಟುದು ಭೂಮಿ ಅದ.
ಹೌದು.
ಇಂಗಳೇಶ್ವರ ಮೈಬೂ ಇಸ್ಲಾಮ ಧರ್ಮದಲ್ಲಿ ಮೈಬೂ ಅಣ್ಣ ಹುಟ್ಟಿದ್ರು ಕೂಡ ಮಹಾಳಿಂಗರಾಯ ಮುತ್ಯನ ಭಂಡಾರ ಹಣಿಗೆ ಹಚ್ಚಿ ಜಗತ್ತದಾಗ ಭಂಡಾರ ಹೊತ್ತಿ ಮೆರೆಸನ ಬಂಧುಗಳೇ ಜಗತ್ತದಾಗ.
ಏನ್ ಮಾಡ್ತಾರ? ಹೌದು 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 ಹೌದು.
ನೀ ಯಾಕೆ ಭೇದ ಮಾಡ್ತಿ?
ಹಾ ಹಾ.
ಅದು ಬೇಡ.
ಹೌದು
ಇದೇ ಯಾವ ನಮ್ಮ ಉತ್ತನಾಳದ ನಬಿಯಣ್ಣ ಅವರು ಕೂಡ ಭಂಡಾರ ಹಣಿಗೆ ಹಚ್ಚಿ ಮಹಾಳಿಂಗರಾಯ ಬೀರದೇವರಿಗೆ ಹೊತ್ತು ಮೆರೆಸಿದ್ರು.
ಹೌದು ಹೌದು. ಕಾರ್ಕಲ್ ಜಾಕೀರ್ ಸಾಬ್ರು.
ಅಂಶತ್ ಮುತ್ಯನ ಮಠ ಮನೆಯಾಗ ಕಾರ್ಕಲ ಜಾಕೀರ್ ಸಾಬ ಭಂಡಾರ ಹಣಿಗೆ ಹಚ್ಚಿ ಹೊತ್ತು ಮೆರೆಸಿದ್ರು.
ಹಾ ಹಾ.
ಮತ್ತ ಅವ್ರಿಗೆಲ್ಲ ಅವ್ರು ಇಸ್ಲಾಮ ಧರ್ಮದವ್ರು ಇದೇ ಯಾಕೆ ಬೇಕು ನಿಮಗತ್ತಿಲ್ಲ, ಅದಕ್ಕೆ ಬಂದದೇನು?
ಹಾ ಹಾ.
ಬ್ಯಾಡ. ರಾಜಕಾರಣ ವಿಷಯ ರಾಜಕಾರಣಕ್ಕೆ ಇಲ್ಲಿ ಬ್ರಹ್ಮ ವೇದಿಕೆ ಮ್ಯಾಗ ಇಲ್ಲಿ ಅನುಭವ ವಿಷಯ ಈ ವೇದಿಕೆಗೆ ವಿಷಯ ನೀ ಏನು ಇಟ್ಟಿ ನೋಡು ಒಂದು ಅನುಭವದು.
ಹೌದು ಹೌದು ಹೌದು. ಏನ್ರಿ ಸರ?
ಇದು ಒಂದು ಮಾಯಾ ಸಂಸಾರದ, ಹೌದಲ್ಲ?
ಹೌದು ಹೌದು. ಹಾ.
ಇದ್ರಾಗ ಏನ ಭಕ್ತಿಯಿಂದ ಮುಕ್ತಿಗೆ ಮುಟ್ಟಲಕ್ಕೆ ಬರ್ತದೋ ಏನ ಶಕ್ತಿಯಿಂದ ಮುಟ್ಟಲಕ್ಕೆ ಬರ್ತದ ವಿಷಯ ಇಂಥದ್ ಏನ್ ಮಾತಾಡ್ತಿ ನೋಡು, ಇದು ಹಾಲು ಕುಡ್ದಟ್ಟ ಆನಂದ ಆಗುತ್ತದ.
ಹೌದು ಹೌದು ಹೌದು. ಹೌದು ಹೌದು ಹೌದು.
ನೀ ಏನಂದಿ ನೋಡು, ಆಳಗಿ ಪಿಂಟು ಮಾಸ್ತರ್ ಸಂದಿಗಮ್ಮ ಒಂದ್ ಹೆಡಕನ ಹಿಡಿದು ನೀರು ಕುಡಿಸ್ತತ್ ನೋಡ್ರಿ. ನೀ ಬಿಡು, ನಿಮ್ ಬಾಬಾ ಬಂದ್ರ ಅಳಿಗ್ಯಾಡವಲ್ಲ ಪಿಂಟು ಮಾಸ್ತರ್.
ಹಾ ಹಾ ಹಾ.
ನೀ ಬಿಡು, ನಿಮ್ ಬಾಬಾ ಕೇಳವಲ್ಲ.
ಹೌದು ಹೌದು.
ನೀ ನನಗ್ ಬರಿ ಬಂದಿದಿ, ನಿನ್ನಂತ ಪ್ರಾಚೀನ ಮಾತು ಬಹಳ ಅದಾವ ನೋಡು.
ಹಾ. ಹೆಂಗ?
ನನಗ ಅವು ಒಂದು ಕತ್ತಿ ಸಂಗಡ ಕತ್ತಿ ಆಗೋದು ಬೇಡ, ಬಹಳ ಅದಾವ ಅವು.
ಹೌದು ಹೌದು ಹೌದು. ಹೌದು ಹೌದು.
ಹೆಂಗಾಗ್ತದ ಗೊತ್ತದೇನ್ರಿ?
ಹೆಂಗ್ರಿ ಸರ?
ವನದೊಳಗ ಒಂದು ದಿನ ಏನಾಗಿತ್ತ, ಹುಲಿ ಹೊಂಟದ ತನ್ನ ದಾರಿ ಕೂಡಿ ವನದಾಗ, ಕಾಡ ಅರಣ್ಯದಾಗ ಹುಲಿ ಇದ್ರ ಒಂದು ಕತ್ತಿ ಬರ್ಲಾಗತ್ತದ.
ಹೌದು ಹೌದು. ಹಾ ಹಾ.
ಸುಮ್ಮ ಕತ್ತಿ ಹೋಗಲಿಲ್ಲ, ಹುಲಿಗೆ ಅಡ್ಡಿಗಟ್ಟಿ ಕೇಳ್ತದ. ನಾವೊಂದು ಪ್ರಶ್ನೆ ಕೇಳ್ತ ನಿನಗತ್ತು, ಯಾನಪ್ಪ ಆಕಾಶದ ವರ್ಣ ಯಾವಾಗದ ಅಂತೇಳಿ ಕೇಳಿದಾಗ ಆಕಾಶದ ವರ್ಣ ನೀಲಿ ವರ್ಣದ ಅಂತೇಳಿ ಹುಲಿ ಹೇಳುತ್ತು.
ಹೌದು ಹೌದು ಹೌದು. ಹಾ. ಹೌದು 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 ಹೌದು.
ಇದ್ದದ ಮಾತು ಇದ್ದಂಗೆ ಹೇಳುತ್ತು.
ಹೌದು.
ಏ ತಪ್ಪದ, ಆಕಾಶದ ವರ್ಣ ಇದು ಹಸಿರದ ತಿಳತ್ರಿ ಕತ್ತಿ.
ಹಾ ಹಾ. ಕತ್ತಿ. ಹೌದ್ ಹೌದ್.
ಯಾಡೂರು ಜಗಳ ನಡೀತು, ಹುಲಿದು ಕತ್ತಿದು.
ಹಾ ಹಾ.
ಕಾಡವನದ ರಾಜ ಸಿಂಹ, ಪ್ರಾಣಿಗಳ ರಾಜ ಸಿಂಹದ.
ಹೌದ್ ಹೌದು.
ಎಲ್ಲ ಪ್ರಾಣಿಗಳ ಮೀಟಿಂಗ್ ಕೂಡಿಸಿದ್ರು, ಎಲ್ಲ ಪ್ರಾಣಿಗಳ ಕೂಡ್ದವ್ರಿ.
ಹೌದ್ ಹೌದು.
ಒತ್ತಟಿ ಕತ್ತಿ ನಿತ್ತು, ಒತ್ತಟಿ ಹುಲಿ ನಿತ್ತು.
ಹೌದ್.
ಅನಾ ಹುಲಿಯಪ್ಪ, ಎದ್ರ ನ್ಯಾಯ ನಿಮ್ಮದು?
ಹೌದ್ ಹೌದು.
ಏನಿಲ್ಲ, ನಂದು ದಾರಿ ಕೂಡಿ ನಾ ಹೊಂಟಿದ, ಸುಮ್ಮ ಕೂತಿಲ್ಲ.
ಹಾ ಹಾ.
ಇವ ಕತ್ತಿ ಬಂದು ನನಗೆ ಏನತ್ರಿ, ಆಕಾಶದ ವರ್ಣ ಯಾವದ, ನನ್ನ ನೀಲಿ ವರ್ಣದ ಅಂತೇಳಿ ನಾ ಹೇಳ್ತಾ, ಹಸಿರತ್ತೇಳಿ ಅದು ಹೇಳಗತ್ತದ, ತೀರ್ಪು ನಿಂಬಲಿ ಬಂದಾದ.
ಹೌದ್ ಹೌದು.
ಅವಾಗ ಕತ್ತಿನಿ ಅಂದುದು ಖರೇನು ಸುಳ್ಳತ್ತೇಳಿ ಕತ್ತಿ ಕೇಳೋಣ, ನಾ ಅಂದುದು ಖರೆ ಆಗ್ತದ.
ಹೌದ್ ಹೌದು.
ತೀರ್ಪು ಸಿಂಹ ಏನು ಕೊಡ್ತು?
ಏನು?
ಏ ಎಲ್ಲಾರು ಚಪ್ಪಾಳೆ ಮಾಡ್ರಿ, ಕತ್ತಿದೆ ಖರೆ ಅದ, ಹುಲಿಗೆ 8 ದಿನ ಯಾರು ಮಾತಾಡ್ಸಬೇಡ್ರಿ ಅಂತೇಳಿ ಅದಕ್ಕೆ ತೀರ್ಪು ಕೊಟ್ಟ.
ಬಹಿಷ್ಕಾರ ಹಾಕಿದ್ರ ಅದಕ್ಕೆ.
ಹೌದ್ ಹೌದ್ ಹೌದ್.
ಯಾರು ಮಾತಾಡಬೇಡ್ರಿ, ಧಿಕ್ಕಾರ ಮಾಡಿದ್ರು ಹುಲಿಗೆ.
ಹೌದ್.
ಹುಲಿ ಹತ್ತು ನಾ ಇದ್ದು ಮಾತಿದ್ದಂಗೆ ಹೇಳಿದ, ಖರೆ ಕತ್ತಿದೆ ಖರೆ ಹತ್ತಲ್ಲ ಸಿಂಹ.
ಖರೇನು ಹೇಳಿದ.
ಸಿಂಹ ಒಬ್ಬನೇ ಯಾವಾಗ ಇರ್ತಾನ ಅವಾಗ ಕೇಳ್ಬೇಕಂತೇಳಿ 2-3 ದಿನ ಹೋಯ್ತು. ಸಿಂಹದ ಬಲಿ ಹೋಯ್ತು. ಯಾವದು ಹುಲಿ?
ಹುಲಿ.
ಏನ್ರಿ, ಕಾಡ ಪ್ರಾಣಿಗಳ ರಾಜ ಅಂತೇಳಿ ನಿಮ್ಗಿಟ್ಟು ದರ್ಪದ ನ್ಯಾಯ ಸತ್ಯದ ಮಾಡಬೇಕಾಗಿತ್ತು.
ಆಹಾ. ಆಹಾ.
ಆಕಾಶದ ವರ್ಣ ನೀಲಿ ಇದ್ದುದು ಖರೆ ಇತ್ತು, ನೀವು ಯಾಕೆ ಕತ್ತಿ ಬಾಜು ಹಿಡಿದ್ರಿ?
ಹೌದ್ ಹೌದು.
ಅವಾಗ ಸಿಂಹ ಹೇಳ್ತತ್ತ, ಏ ಹುಲಿ ರಾಜ, ನಿಂದ ಖರೆ ಇತ್ತು, ನಿನ್ನ ಉತ್ತರ ಖರೆ ಅದ, ಹೋಗಿ ಹೋಗಿ ನೀ ಜಗಳ ಕತ್ತಿ ಸಂಕಟ ಮಾಡಿದೆ ಅಂತೇಳಿ ನಿನಗೆ 8 ದಿನ ಧಿಕ್ಕಾರ ಮಾಡಿದ.
ಏನು? ಆಹಾ. ಹೌದ್ ಹೌದು. ಹೌದ್ ಹೌದ್ ಹೌದು.
ಅದರಂತೆ ಪಿಂಟು ಮಾಸ್ತರ್ ಸಂಗಟ ಹುಲಿ ಸಂಗಟ ಹುಲಿ ಕೂಡಿಸ್ಬೇಕಾಗಿತ್ತು ಖರೆ, ಒಂದು ಕತ್ತಿಗೆ ತಂದಿರಿ, ಏನು ವಾದ ಹಾಕೋದಿ ಇವತ್ತು?
ಹಾ ಹಾ, ಖುಲ್ಲ ಅದೆಲ್ಲ.
ಆ ಒಂದು ಕತ್ತಿಗೆ ತಂದಿರಿ, ಬೆಂಗಳೂರದಿಂದ ಬಂದಾನ ಬಹಳ ಶಾಣೆ ಅಂತೇಳಿ ನಾ ತಿಳ್ಕೊಂಡು ವರ್ಣನ ಮಾಡಿದ್ರಿ, ಇದು ಕತ್ತಿದ ಗುಣ ಬೀಳಲಿಲ್ಲ.
ಹಾ.
ಇದು
ಹೌದ್ ಹೌದು.
ತಿಪ್ಪಿ ಮ್ಯಾಗೆ ಹೋಯ್ತು ಮಾತು ಶೌಟಿಗೆ.
ಹುಟ್ಟುದು ಹುಗುಳುತನ ಹೋಗಲತ್ರಿ.
ಹಾ ಹಾ.
ನೋಡ್ರಿ, ಅರಿಕೆರೆ ಗುಡ್ಡಕ್ಕೆ ಬರ್ತಾ ಅಂತೇಳಿ ಚಾಟಿಂಗ್ ವಾಟ್ಸಪ್ದಾಗ ಹೇಳದತ್ತ, ನನ್ನ ಭಂಡಾರ ಅದತ್ತೇಳಿ. ಏ ಹುಚ್ಚ, ಗುಡ್ಡದ ಮ್ಯಾಗ ಹೋಗಿ ಹಾಡಿದ್ರು ಅವನಿಗೆ ಮುಟ್ಟುತ್ತದ.
ಹಾ ಹಾ.
ನೀ ಬಂದು ಮಿಣಜಿಗೆ ಪುಣ್ಯಕ್ಷೇತ್ರದಾಗ ಅದೇ ದಿನ ಬಂದು ಹಾಡಿದ್ರು ಅವನಿಗೆ ಮುಟ್ಟುತ್ತದೋ.
ಹಾ ಹಾ.
ಕುಂತು ಭಕ್ತಿ ಮಾಡಿದ್ರ ನಿಂತು ಕೇಳವನಯ್ಯ, ನಿಂತು ಭಕ್ತಿ ಮಾಡಿದ್ರ ಕುಣದ್ಯಾಡಿ ಕೇಳವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದ್ರ ಕೈ ಹಿಡಿದಪ್ಪಿಕೊಳ್ಳವನಯ್ಯ.
ಉಣದ್ಯಾಡಿ
ಹೌದ್ ಹೌದ್ ಹೌದ.
ನೀ ಎಲ್ಲೇ ಇರು, ನಿನ್ನ ಮನೆಗೆ ಕೂತು ಭಕ್ತಿ ಮಾಡಿದೆ ಅಂದ್ರೆ ಅದು ಅಂಶದ ಮುತ್ಯಾಗ ಮುಡ್ತದ. ಇದೇ ಅಜ್ಞಾನ ನಿನ್ನ ಸಂಗಟ ಹೋಗಲ್ದು, ನಾ ನಿನ್ನ ಸಂಗಟ ಏನು ವಾದ ಹಾಕಲಿ, ಇದೇ ತಲೆ ಹೋಗಲ್ದು.
ಹಾ ಹಾ. ಹೌದ್ ಹೌದ್.
ಏ ಮಾಸ್ತರ, ತರಕಾರಿದೇನೋ ಕಲ್ ಬಿದ್ದುದು,
ಹಾ ಹಾ.
ಓಡ್ತಿದ್ದ ಗುಡ್ಡದಾಗ.
ಡುಬ್ಬದಾಗ ಹೊರೆ ಎರಡೇ ಕಲ್ ಬಿದ್ರ ಎಲ್ಲಾರಿಗೂ ಬಗಟಾಗಿ ಒಳ್ಳಗತ್ತ.
ಹೌದ್ ಹೌದ.
ಮತ್ತತನ ಗುಡ್ದಾಗ ಹಾಡಿಕೆ ಮಾಡು, ನೀ ಎಲ್ಲೇ ಮಾಡು, ಅದು ಅಂಶದ ಮುತ್ಯ ಮಹಳಿಂಗರ ಮುತ್ಯಾಗೆ ಮುಟ್ಟುತ್ತದ.
ಹೌದ್ ಹೌದ್. ಹೌದ್ ಹೌದು.
ಈಗ ನಾ ದೈವದವ್ರಿಗೆ ಒಂದು ಮಾತು ಕೇಳುದದ.
ಏನ್ರಿ ಸರ?
ಕಮಿಟಿ ಹಿರಿಯರು ಬಂದು ಒಂದು ಮಾತಂದ್ರು,
ಏನ್ರಿ?
ಹಾಲು ಮತ್ತದ ವಿಷಯ ಮಾತಾಡ್ರಿ, ಒಂದು ವಿಷಯ ಯಾವಾದಾರ ಇಡ್ರಿ, ಏನೇ ಮಾತಾಡ್ರಿ, ಧರ್ಮಕ್ಕೆ ಧಕ್ಕಿ ಬರಬಾರ್ದು ಹಂಗ ಮಾತಾಡ್ರಿ.
ಹೌದು ಹೌದು. ಹೌದು ಹೌದು.
ಇದು ಅಂದದು ಖರೆ ಇಲ್ರಿ?
ಹಾ.
ನನ್ನ ಮಾತ ದೈವದವ್ರ ಕೈಯಾಗ ತೂಕ ಕೊಡುದದ.
ಹೆಂಗ?
ನನ್ನ ಮಾತ ಅವನ ಕೈಯಾಗ ಅಲ್ಲ, ನೀವು ಕೂತ್ತವ್ರ ಕೈಯಾಗ ನೀವು ತೂಕ ಮಾಡೋದು.
ಹಾ. ಹೌದು ಹೌದು.
ಹಾಲು ಮತ್ತದ ಧರ್ಮಕ್ಕೆ ಒಟ್ಟ ಧಕ್ಕಿ ಬರಬಾರ್ದು ಅಂತ ವಿಷಯ ಇಲ್ಲಿ ಮಾತಾಡೋದದ.
ಹಾ ಹಾ.
ಇದು ಹೊತ್ತು ಹೊಡ್ತಾನೆ ಇಟ್ಟು ನಡೆದೇನ್ರಿ?
ಸಂದಿಗೊಮ್ಮೆ ನಡೆದಿದೆ.
ಇರ್ಲಿ ಇರ್ಲಿ.
ಹಾ.
ಅವ್ರ ಆನಂದದಿಂದ ಏನು ಮಾಡ್ತಾರ ಅದೆಲ್ಲ ಇವತ್ತಿಲ್ಲಿ ಒಟ್ಟ ಹುರುಪು ತರ ಮಾಡ್ಲಕತ್ತಾರ.
ಹೌದು ಹೌದು.
ಅಲ್ಲಿ ಪೇಟ ಅವ್ರಿಗೆ ಮಾರಾಗಿ ಸುತ್ತರಿ ಜರ ನಾನು ಮಾತಾಡಕ್ ಬಿಡ್ರಿ, ನೀವು ಸುತ್ತಾಗತ್ರಿ.
ಹಾ ಹಾ.
ಇದು ಕಾವಾಗೋದು ಮತ್ತೆ ಆರಬೇಡ್ದು. ಇದು ಏನ್ರಿ ಎಲ್ಲಿ ಹೋಗ್ಬಿಡ್ದತ್ತಿ ಕಟ್ಬೇಕೇನಿದು? ಈಗ ನಾ ಒಂದು ಮಾತು ಕೇಳ್ತ, ಮಿಣಿಜ್ಗಿ ಗ್ರಾಮದಾಗ ಸೊನ್ಯಾಳ ಗೌಡ್ರು ಬಂದು ಮಾತಾಡುದು ಹಿನ ತಲೆ ಅಂತ ಹೋಗಿಲ್ಲ.
ಹಾ. ಹೋಗಿಲ್ಲ ಹೋಗಿಲ್ಲ.
ಭೇದ ಮಾಡ್ಲಾರ್ದೆ ಅಂಶದ ಮಹಳಿಂಗರಾಯ್ ಬ್ಯಾರೆ ಅಲ್ಲ, ಅವ ಒಬ್ಬನೇ ಅಂತೇಳಿ ಭೇದ ಮಾಡ್ಲಾರ್ದೆ ಮಾತಾಡುವಂತ ಕಲಾವಿದ ಸೊನ್ಯಾಳ ಹನುಮಂತರಾಯ ಗೌಡ್ರು ಬಂಧುಗಳೇ, ಸಬದ ಕೈ ಎತ್ತಿ ಹೇಳಂತ ಮಾತದ.
ಹೌದು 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 ಹೌದು.
ಹೌದಿಲ್ಲ?
ಹಾ.
ಈಗ ಒಂದು ಮಾತು ಕೇಳುತ್ತ, ಇಶಾನಿ ಹತ್ತು ಕೇಳ ಸಂಧಿಗೆ ನನಗೆ ಅದು ತಕರಾರಿಲ್ಲ.
ಏನ್ರಿ? ಹೌದು ಹೌದು.
ನನಗೊಂದು ಮಾತು ಕೇಳ್ದ, ಮಾಯದ ಮಾಧುಲಿಂಗ ಖಿಲ್ಲಾರ ಕೈದ, ಮಾಯದ ಮಾಧುಲಿಂಗ ಖಿಲ್ಲಾರ ಕೈದ, ತಂದೆ ಇದ್ದಂತ ಜಾಬಗೋಡ ಗೌಡ ಯಾನ ಖಿಲ್ಲಾರ ಕೈದ ನೋಡು, ನಾತ್ಯ ಪೋತ್ಯ ಎಲ್ಲಿದು
ಹೌದು ಹೌದು. ಹಾ ಹಾ. ಹಾ ಹಾ. ಹಾ.
ಯಾವ ಮಹಾದೇವನ ಕಿಲ್ಲಾರ, ತಂದಿ ಜಾಬಗೋಡ ಗೌಡ ಕೈದಂತ ಕಿಲ್ಲಾರ ಮಹಾದುಲಿಂಗ ಪುಟ್ಟು ಮರಯ, ಶಿಂಗಣಾಪುರದ ಮಹಾದೇವನ ಕಿಲ್ಲಾರ ಮಾಧುಲಿಂಗ ಕೈದ.
ಹೌದು ಹೌದು. ಹಾ. ಹಾ. ಹೌದು ಹೌದು ಹೌದು.
ಅಂಶದ ಮುತ್ಯಾನ ಮಠಮನಿ ಒಳಗ ಮಲಕಾರ ಸಿದ್ಧ ಕೈದಾನ, ಮಂಗರಾಯ ಸಿದ್ಧ ಕೈದಾನ.
ಹಾ ಹಾ.
ಅಟ್ಟೆ ಅಲ್ಲ, ಯಾವ ನಮ್ಮ ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಕಿಲ್ಲಾರ ಕೈದಾರ.
ಹೌದು ಹೌದು ಹೌದು.
ಇದು ಎಲ್ಲಿಯೂ ಬಂದು ಏನ ಸುಮ್ಮ ಉಮದಿ ದಂದ ಸಂತ್ಯಂದ ತಂದ್ರಿ.
ತಂದಿರಿ.
ಇದು ನಿಮಗ್ ಕೇಳ್ತ, ಇದು ಹಾಲು ಮತದಾಗ ಪ್ರಶ್ನೆ ಏನ ತಿಂಗಳ ಮಾತ ಧರ್ಮಕ್ಕೆ ಧಕ್ಕಿ ಬರಂಗಾದತ್ತಿರೋ ಏನ ಏನ ಅವಂದೇ ಕರೆಯತ್ತೀರಿ?
ಹಾ. ಹಾ ಹಾ.
ಇಶ ಕೇಳಾದ್ರೆ ನಿನಗ ಅರ್ಥ ಬುದ್ಧಿರಿ ಬರ್ತದಿಲ್ಲ.
ಹೌದು ಹೌದು.
ಆ ಅಂಶದ ಮುತ್ತೆ ಕಿಲ್ಲಾರ ಏನ ಅವನ ಅಂಶಾವಳಿ ಒಳಗ್ ಕೈದಾರ, ಆ ಕಿಲ್ಲಾರ ಎಲ್ಲಿ ಒಂದ್ರ ಆಗಿನೇ ಹೋತಿತ್ತಲ್ಲ.
ಹೆಂಗ? ಹೌದು ಹೌದು. ಸಂತಂದ ಯಾಕ ಅನ್ನೋದು?
ಉಮದಿ ತಂದ ಸಂತೆ ಅಂದ್ಯಲ್ಲ,
ಇದು ಎಲ್ಲಿ ಹೋಯ್ತು ಮಾತಾ?
ಇದು ಒಂದು ಮಾತ.
ಹಾ.
ಭಂಡಾರ ಮಾಧುಲಿಂಗ ಯಾರ ಪ್ರಸಾದ ಗಂಟ ಒಯ್ದಾನಲ್ಲ, ಈಗ ಅಂಶದ ಮುತ್ತಿನ ಮಠ ಮನ್ಯಾಗ ಎಲ್ಲ ಕಡೆ ಪ್ರಸಾದ ಅದ.
ಹೌದು. ಹಾ ಹಾ. ಹಾ ಹಾ.
ಏನ ಪ್ರಸಾದ ಒಯ್ದ ಬಳಕ ಅಲ್ಲಿ ಪ್ರಸಾದ ಯಾವ ಇದು ಕಲಬುರಗಿ
ಆಡ್ತನಂತಂದ್ರಿ ಅಂತ ಕೇಳ್ತಾರ ಅವರು.
ಇದು ಧಕ್ಕೆ ಬರ್ಲಿಲ್ಲೇನು?
ಹಾ ಹಾ.
ನಿನಗ್ ಕೇಳತ್ತ, ನಿನಗ ಬುದ್ಧಿರಿ ಯಾವಾಗ ಬರ್ತದ ಲಕ್ಷ್ಮಣ?
ಹೌದು ಹೌದು.
ಹೋಗಾನ ಮನಿ ಕಡೆ.
ಏಯ್ ಹುಚ್ಚುದುಲಿ ಶಾಣೆ ತಿಳ್ಕೊಂಡಿದ್ದ ನಿನಗನ.
ಎಟ್ಟಾರ ಹರುವುಚ್ಚನಾಗ ಮಾತಾಡ್ಲಕತ್ತಿದಿ. ನಿನಗ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ನೀ ಪಾಸರ್ ಹ್ಯಾಂಗಾದಿ, ನಿನಗ ಒಳಗೆ ಸೆಲೆಕ್ಷನ್ ಯಾರು ಮಾಡಿದ್ರು ಅದು ತಿಳಿಯಲ್ದು ನನಗೆ.
ಆಡ.
ಡ್ಯೂಟಿಯರ್ ಹ್ಯಾಂಗ ಕೊಟ್ರಿ ಯಾರಿಗೂ ಇವ್ರಿಗೆ?
ಆ ನಿನಗ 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 ದನಗಳ ಕೈಲಿಕ್ಕೆ ಹಚ್ಚಲ್ಲ ಯಾರು?
ಹಾ.
ನಿನ್ನ ಪೊಲೀಸ್ ಡ್ಯೂಟಿ ಕೊಟ್ರಿ ಯಾರು? ಹಿಂಗೆ ಮಾತಾಡವ ನೀ.
ಹಾ ಹಾ.
ನೀ ಒಟ್ಟು ಫಾಲ್ತು ಮಾತ ಮಾತಾಡಿ ಬೆಳೆದಿದಿ. ಈ ಅಂಶದ ಮುತ್ಯ ಮಹಳಿಂಗರ ಮುತ್ಯನ ಮಠಮನಿ ಒಳಗ ಬರೇ ಎಲ್ಲರಿಗೆ ಫಾಲ್ತು ಮಾತು ಮಾತಾಡಿ ಬೆಳೆದಿದ್ದೀನಿ.
ಹಾ ಹಾ.
ನಿನ್ನಲ್ಲಿ ಜ್ಞಾನ ಅನ್ನೋದು ಎಳ್ಕಳಟ್ಟಿಲ್ಲ.
ಹೌದು ಹೌದು ಹೌದ.
ನೀ ಸಯುತ್ತನ ನಿನ್ನ ಗಡಿಗೆ ಸುಡಂಗೂ ಇಲ್ಲ.
ಹಾ ಹಾ.
ನೇರವಾಗಿ ನೀ ನನ್ನ ಮಾತ ನಿನಗೆ ಅದಕ್ಕೆ ಅಂದಿದ, ಹುಲಿ ಸಂಗಟ ಹುಲಿನೇ ಕೂಡ್ಬೇಕ್ರಿ, ಹುಲಿ ಸಂಗಟ ಕತ್ತಿ ಕೂಡಬಾರದು.
ಹೌದು. ಹಾ ಹಾ, ಗಜಮಾತ್ ನೋಡ್ರಿ ಸರ್ ಮತ್.
ಹಾ, ಅದು ಒಂದು ಹೇಳ್ದ.
ಹಾ ರೀ.
ಯಾನಂದ,
ಗಜಮ.
ಹಾ.
ನೀವು ಕೀಕಿ ನಕ್ರಿ, ಗಜಮಾನ ನೀವು ನಕ್ರಿ, ಕೂ ಹೊಡೆದ್ರಿ. ನಿಮ್ಗೊಂದು ಮಾತು ಕೇಳುತ್ತೆ, ನಿಮ್ಮ ಮನ್ಯಾಗೆಲ್ಲ ಅಕ್ಕ ತಂಗಿಯರು ಅದಾರೇನಿಲ್ಲ? ನಾನು ನಿಮಗೆ ಕೇಳ್ತ, ಇಲ್ಲಿ 15,000 ರೂಪಾಯಿ ರೊಕ್ಕ ಕೊಡ್ತಂದು ಇದೇ ಫಾಲ್ತು ಮಾತಾಡಕ್ಕೆ ತಂದಿರೇ ನೀವು?
ಹಾ ಹಾ.
ಏ ಲಕ್ಷ್ಮಣ, ಗಜಮ ಅಂದ್ರೆ ಏನು? ಆ ಅದು ಯೂಟ್ಯೂಬ್ದಾಗ ನೋಡುದು, ಫಾಲ್ತು ಮಾತಿರಿ ಮಾತಾಡುದು.
ಅಲ್ಲ ಜಾಗ.
ನಿನಗೆ ಶಾಣೆ ಅಂತೇಳಿ ಯಾವ ಅತ್ತಾನ ಅಂಶದ ಮುತ್ಯ ಮಹಳಿಗರೆ ಮುತ್ಯನ ಮಠ ಮನೆಗೆ ಅವನಿಗೆ ತಗೊಂಡು ಬಾ ನನ್ನ ಮುಂದೆ.
ಹಾ ಹಾ.
ಗಜಮಾತ್ ಗಜಮ ಇದೇ ಇದೇ ಕಲ್ತಿದ್ದೀನಿ, ಮತ್ತೊಂದು ಮಾತು ಕಲ್ತಿಲ್ ನೀ. ಹೇಳ್ತ ಕೇಳು, ಗಜಮ ಅಂದೆ ಅಂದ್ರೆ ನಿನ್ನ ನಿನಗೆ ಇಲ್ಲಿ ನಿನ್ನ ಹೆಂಡಿ ಬೀಳತ್ತನ ಬೀಳ್ಲಿಕ್ಕಿಲ್ಲ ನಾ.
ಹಾ ಹಾ, ಜಾಗ ಯಾವ್ದದು ಜಾಗ?
ನಿನ್ನಂಗ ಪ್ರಾಚೀನ ಮಾತು ಮಾತಾಡ್ದ ತಿಳಿ.
ಹಾ ಹಾ.
ಲಕ್ಷ ಇಡ್ರಿ, ಅವ್ ಶಂಕರೋಣ ಯಾಕಡೆ ಹೋದ ಹೋಗಿ ಅವ್ ಹೇಳಾರ್ದೆ ಪಗಾರ ಮ್ಯಾಗ ತಂದಿರಿ ಏನ್ ಹಂಗೆ ತಂದಿರಿ ಅವನಿಗೆ?
ಹಾ ಹಾ. ಹಿಡ್ಕೊಂಡು ಬರ್ರಿ ತಿನ್ನ.
ನೋಡ್ರಿ, ಗಾಡಿ
ಹೊಟ್ಟಿಗಾಗಿ ಹೊಡ್ಕೊಳ್ಳೋದು ಬರೇ.
ಹಾ ಹಾ.
ಮ್ಯಾಗ ಬಂದಿದಂದ್ರ ಅವ ಹ್ಯಾಂಗ ಬಂದಾನ ಹಂಗೆ ಹೋಗ್ತಾನ, ಹಚ್ಚುಟ್ಟದ ಹತ್ತಲ್ಲ.
ಹಂಗ ಹಚ್ಕೊಟ್ರಿ. ಹೌದ್ ಹೌದ್. ಹಾ ಹಾ.
ಈ ಪರಿ ಮಾತಾಡತ್ತೆ ಅಂದ್ರ ಅವ ಉಳಿತಾನ, ಮತ್ತೊಬ್ಬರಾದ್ರೂ ಊರ್ಲ್ ಹಾಕೋಬೇಕು.
ಹೌದ್ ಹೌದ್ ಹೌದು.
ಏನ್ ತಿಳ್ಕೊಂಡಿದ್ದು ಇದು ಇದು ಏನದ? ನಾ ನಿಮಗೊಂದು ಮಾತು ಕೇಳ್ತ, ನಿಮ್ಮ ಮನಿ ಮಗ ಅಂತೇಳಿ ನಿಮ್ಮ ಮನಸ್ಸು ಹುಕ್ಕ ನಾ ಒಂದು ಮಾತು ಮಾತಾಡ್ತ.
ಹೌದ್ ಹೌದು.
ಕಮಿಟಿ ಅವರು ಬಂದೋಬಸ್ತ್ ಎಷ್ಟು ಮಂದಿ ಇದ್ರಿ ಇಲ್ಲಿ, ನಿಮ್ಗೆಲ್ಲರಿಗೂ ವಿನಂತಿ ಅದು.
ಹೌದ್ ಹೌದು.
ಇದು ಗೆಣಸಿದ್ದ ಮುತ್ಯನ ಮ್ಯಾಳ ಅಂಶದ ಮುತ್ಯನ ಮರಿ ಮೊಮ್ಮಗ ಕುಂಬಾರಿ ಗೆಣಸಿದ್ದ ಮುತ್ಯ 101 ಮಂದಿ ಮಠ ಮನಿ ಒಳಗೆ ಬರ್ತಾನ.
ಹೌದ್ ಹೌದು. ಹೌದ್ ಹೌದು.
ಇದೇ ಪುಣ್ಯ ಭೂಮಿ ಮಿಣಜಿಗಿ ಗ್ರಾಮದ ಕಲಾವಿದರು ಬೆಳೆಯುವಂತ ಕಲಾವಿದ ಅದನ್ನ ಯಾವ ನಮ್ಮ ಶಂಕರುವಣ್ಣ.
ಶಂಕರು ಅಣ್ಣ. ಹೌದ್ ಹೌದು.
ಭಾರಿ ಅನುಭವ, ಒಳ್ಳೆ ಸೂರದಿಂದ ಹಾಡ್ತಾನ, ಅವನ ಕಡೆ ನಂದು ತಪ್ಪಿಲ್ಲ.
ಹೌದ್ ಹೌದ್ ಹೌದು.
ನಿನಗರಿ ಬುದ್ಧಿ ಅದಿಲ್ಲ, ಏಸು ವರ್ಷ ಹಾಡಿಕೆ ಮಾಡಿದೀನಿ.
ಹಾ ಹಾ.
ಏ ಲಕ್ಷ್ಮಣ ಮಾಸ್ತರ, ಸುಮ್ಮ ಬಂದು ಬಂದು ನಿಂತು ಮಾತಾಡೋದು ಬೇಡ. ಇದು ಶಿವಸ್ಥಾನತನ, ಅದಕ್ಕ ಡಗ್ಗ ಆತಾರ.
ಹೌದ್ ಹೌದು.
ಈ ಶಿವಸ್ಥಾನ ಮ್ಯಾಗ ಕಂಬಳಿ ಯಾಡಿ ಎಣಿದು ಜಾಡಿ ಬೇಕು.
ಹೌದ್ ಹೌದು.
ನೀವು ಹಾಡಿಕೆ ಮಾಡಾಳ ಎಲ್ಲಿ ಯಾರು ಕಸ್ಕೊಂಡಾರೋ ಏನ ನಿಮ್ಮ ಊರಾಗೆ ಕಂಬಳಿ ಇಲ್ಲೋ.
ಹಾ ಹಾ. ಹೌದ್ ಹೌದ್ ಹೌದು.
ದೈವದವ್ರು ತಪ್ಪಿತ್ತಂದ್ರ ನನ್ನ ಕೊಳ ಮೆಟ್ಟ ಕಟ್ರಿ.
ಹೌದ್ ಹೌದ್ ಹೌದು.
ನಿಮ್ಮ ಡಿಮ್ಮಿನ ಮ್ಯಾಗ ಯಾಡಿ ಎಣಿ ಕಂಬಳಿ ಯಾಕಿಲ್ಲ, ಯಾರ ಕಸ್ಕೊಂಡಾರೋ ಏನ್ ಎಲ್ಲಿ ಒಯ್ದು ಮಾರೀರಿ.
ಹೌದ್ ಹೌದ್ ಹೌದು.
ನೇರವಾಗಿ ಮಾತು ನಂದು ಇಂಥದ್ದು ಕೇಳೋದು ವಿಷಯದಾಗ ಯಾಕೆ ನೀವು ಯಾಡಿ ಎಣಿ ಕಂಬಳಿ ತಂದಿಲ್ಲ?
ಹೌದ್ ಹೌದ್. ಹಾ ಹಾ.
ಏನ ನೀವು ಹಾಡೋರ್ದಾಗ ಒಬ್ಬರಿ ಹಾಲು ಮತ್ತದವ ಅದಾನೋ ಏನ
ಬೇಕಲ್ಲ.
ಏನ್ ಎಲ್ಲೋ.
ಇಲ್ಲೋ?
ಹೌದ್.
ಆ ಅದು ನೋಡ್ರಿ, ಅದು ಏನ್ ಹೊಚ್ಚಾರ ಏನಾರ ಯಾವ್ದೇ ನೋಡ್ರಿ.
ಯಾನಿಲ್ರಿ ಅಲ್ಲಿ.
ದಿಮ್ಮಿನ ಮ್ಯಾಗ ಎರಡು ಎಣಿದ ಕಂಬಳಿ, ಇದು ಮಾಳಿಂಗರೆ ಮುತ್ತನ ಮಠ ಮನಿ ಮ್ಯಾಳ ಹತ್ತಾರ.
ಹಾ ಹಾ ಅತ್ತಾರ.
ಮೂರ್ ಎಣಿ ಕಂಬಳಿ ಇತ್ತಂದ್ರ ಅಂಶದ ಮುತ್ತನ ಮಠ ಮನಿ ಮ್ಯಾಳ ಹತ್ತಾರ.
ಹೌದ್ ಹೌದ್.
ನಿಮ್ಮ ದಿಮ್ಮಿನ ಮ್ಯಾಗ ಕಂಬಳಿ ಇಲ್ಲ ಅಂದ್ರ ಯಾರು ಕಸ್ಕೊಂಡಾರೋ ಎಲ್ಲಿ ಒಯ್ದು ಕೊಟ್ಟಿರು?
ಹೌದ್ ಹೌದ್ ಹೌದ್.
ಈ ವಿಷಯ ಬಿಡಿಸ್ಬೇಕು.
ಹಾ ಹಾ.
ಇಲ್ಲ ಮಾಸ್ತರ, ನಮ್ಮದು ತಪ್ಪಾಗ್ಯದ, ನಾವು ಹಾಕಬೇಕಾಗಿತ್ತು ಹಾಕಿಲ್ಲ ಅಂತೇಳಿ ಅಂದ್ರೆ ವಿಶೇಷ ಸಬ್ಸಿಡಿ.
ಹೌದ್ ಹೌದ್, ಸಬ್ಸಿಡಿ.
ನೇರವಾಗಿ ಗೂಟ ಗರಸನ ಹೊಡೆದಂಗೆ ಮಾತಾಡ್ಬೇಕು.
ಹೌದ್ ಹೌದ.
ಎಲ್ಲಾರ ಟಿಂಗಲ್ ಮಾತು ಮಾತಾಡಿ ಹೋಗೋದು ಬೇಡ.
ಹಾ ಹಾ.
ವಿಷಯ ನೇರವಾಗಿನೇ ಆಗಿರ್ಬೇಕು.
ಹೌದ್ ಹೌದು.
ಈ ನೋಡ, ನೀ ಯಾನ ಲಕ್ಷ್ಮಣ ಮಾಸ್ತರ ಮಾತಾಡ್ತಾನೋ, ಅವನು ಬಾಬಾ ನನ್ನ ಮತ್ತ ಅವ ಸಿಟ್ಟಿ ಬಂದ ನಿನ್ನ ಗುರು.
ಹಾ ಹಾ. ಹಾ ಹಾ.
ಅವನಿಗೆ ಹುಟ್ಟಿದ ತಾಯಿ ತಂದೆ ಇವರು ಮನುಷ್ಯ ಜನ್ಮಕ್ಕೆ ಇವರೆಲ್ಲ ಪಾರಮಾರ್ಥದೊಳಗೆ ಬಹಿರಂಗದಾಗದಾರ.
ಹೌದ್ ಹೌದ್ ಹೌದ್.
ಅಂತರಂಗದ ಜ್ಞಾನಕ್ಕೆ ತಂದೆ ಯಾರು ತಾಯಿ ಯಾರಂದ್ರ ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥ ಬಂದವು.
ಹೌದ್ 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 ಹೌದ್.
ಅಂತರಂಗದ ಆತ್ಮಕ್ಕೆ ಆನಂದ ಆಗಬೇಕು. ಇಲ್ಲಿ ಗುರು ಬೇಕು ಒಳಗ.
ಹಾ ಹಾ.
ನೀ ಬಿಡು, ನಾನು ಹಿಂಗ ಅದಕ್ಕೆ ಅಂದಿದ ಈ ವಿಷಯ ಬಿಡಿಸು.
ಹೌದ್ ಹೌದ್.
ಆಮ್ಯಾಗ ನೀ ಕಿಲ್ಲಾರ ಭಂಡಾರ ಆಮ್ಯಾಗ ಕೇಳಾಗತ್ತಿ ನನಗೆ.
ಹೌದ್ ಹೌದು.
ಇದೇ ನಿನಗೆ ಬುದ್ಧಿ ಬಂದಿಲ್ಲ ಅಲ್ಲಣ್ಣ, ಒಂದ್ ಎರಡೆಣಿ ಕಂಬಳಿ ತಂದು ಹಾಕಬೇಕಿಲ್ಲ ಇಟ್ಟು ಅನ್ನೋದು ನಿನಗೆ ಬುದ್ಧಿ ಬಂದಿಲ್ಲ.
ಹಾ ಹಾ.
ಬಂದು ಬರೇ ನಿಂತಿದಿ ಕಿಕ್ಕಿ ಕುಕ್ಕು ಗಜ್ಮ್ಯಾ ಗಜ್ಮ್ಯಾ ಅಂದ್ರೆ ಏನಿದು ಫಾಲ್ತು ಮ್ಯಾ ತಿಳಿದಿದಿ ಮಗನ ನಮ್ಗ.
ಗಜಮ. ಹಾ ಹಾ.
ನೋಡ್ರಿ, ಏನಕ್ಕೆ ಮಂದಿ ಮ್ಯಾಳದಾವ ಮಹಳಿಂಗರ ಮುತ್ತನ ಮಠ ಮನ್ಯಾಗ.
ಹೌದ್ ಹೌದ್.
ನಿವ್ವಾಳ ಕೆಟ್ಟ ಫಾಲ್ತು ಬಾದ ಮಾತ ಏನ್ ವಿಷಯ ಮಾತಾಡ್ಬೇಕು ಅದಿಲ್ಲ.
ಪೋಕಳ ಪಂಢರಪುರ.
ಬರೇ ಫಾಲ್ತು ಮಾತಾಡೋದು, ಹೊತ್ತು ಹೊಡ್ತಂದ್ರ ತರಿ ರೊಕ್ಕ.
ಹೌದ್ ಹೌದ್.
ಆ
ಆರಾಮ್ ಕೊಡ್ರಪ್ಪ ಜರ.
ನೀ ಸಮಾಧಾನ ಆಗಜರ, ನೀ ಸಮಾಧಾನ ಹೊತ್ತು ಎಂಟಾಲಿ ಜರ ಹಾಡಿಕೆ ಮಾಡ್ತೀನಿ, ನೀ ಸಮಾಧಾನ ಆಗು. ವಿಷಯ ದಂಡಿಗೆ ಹಚ್ಚುನು ಜರ, ಒಂದೊಂದು ಹಚ್ಚುನು. ವಿಷಯ ಕೇಳ್ರಿ.
ಹಾ ಹಾ. ಓ ಗಪ್ರೆ.
ಇವತ್ತ ನಮ್ಮ ಪಾಲಿಗೆ ಒಂದು ಭಕ್ತಿ, ಇನ್ನೊಂದು ಶಕ್ತಿ ವಿಷಯಗಳ ನಡೆದಾವ.
ಹಾ. ಹೌದ್ ಹೌದು.
ಆ ಪಾಪ ಸ್ತೋತ್ರ ಮಾಡದ ರಾಹುಲ.
ಹೌದ್ ಹೌದು.
Utagi Rahul Master ಸ್ತೋತ್ರ ಮಾಡದ.
ಹಾ.
ಬೇನೂರು ಲಕ್ಷ್ಮಣ ಮಾಸ್ತರ್ ಬಂದಾನಂದ್ರ ಒಂದ್ ಎರಡು ಮಾತಾಡಿದ್ರ ಆನಂದ ಆಗತ್ತದ್ರಿ. ಅಂತ ಕಲಾವಿದ್ರ ಜೊತೆ ಮಾತಾಡ್ಬೇಕಂತೇಳಿ ಆಶಯ, ಅಂತ ಕಲಾವಿದ್ರು ಬೆಳಿಬೇಕು.
ಹೌದ್ ಹೌದು.
ನೀ ಏನ್ ಹಾಲು ಮತ್ತದ ಕೇಳಿದಿ ನೋಡು, ಆ ಕಿಲ್ಲಾರ್ದ ಒಂದು ಮಾತು ಹೇಳ್ತನ, ಭಂಡಾರದ ಏನದ ನೋಡು ಅಟ್ಟೆ ಅಲ್ಲ.
ಹಾ ಹಾ. ಹೆಂಗ?
ಹಿನ ರಾಹುಲ್ ಮಾಸ್ತರ್ ನಿನಗೆ ಮಾತಾಡವದನ, ನಿನ್ನ ಸಂಗಟ ಹಾಡಿಕೆ ಮಾಡ್ಬೇಕನ್ನೋದು ಹಂಬಲದ.
ಹೌದ್ ಹೌದ್ ಹೌದ್.
ಕಿಲ್ಲಾರ ಯಾರದದಾವ?
ಯಾರದ್ರಿ ಸರ?
ನನ್ನ ಮಹಾದುಲಿಂಗ ಮುತ್ಯ ಕೈದಂತ ಕಿಲ್ಲಾರ ಶಿಂಗಣಾಪುರ ಮಹಾದೇವನದಾವ.
ಮಾದೇವ್. ಹೌದ್ ಹೌದ್.
ಅಂಶದ ಮುತ್ಯ ನ್ಯಾನ ಕಿಲ್ಲಾರ ಅದಾವ ನೋಡ್ರಿ.
ಹಾ ಹಾ.
ಯಾವಾಗ ಹಸ್ತಿನಾಪುರದಾಗ ಕುರುಕ್ಷೇತ್ರ ಯುದ್ಧ ಇತ್ತು ಕೌರವರು ಪಾಂಡವ್ರದು, ಆ ಕುರುಕ್ಷೇತ್ರ ಯುದ್ಧ ಆದ ಬಳಿಕ ಕುಲಸ್ವಾಮಿ ಇದ್ದಂತ ಶಾವರ ಸಿದ್ಧ ರಥ ತಗೊಂಡು ಯಾರಿಗೆ ಇಲ್ಲಿ ಹರಣದ ಕೆರೆಗೆ ತಂದು ಐಕ ಮಾಡ್ದ.
ಹೌದು ಹೌದು. ಕೆರಿಯಾಗ. ಹೌದು ಹೌದು.
ಆ ರಥ ಹಿಂದೆ ಬರ್ತಿತ್ತು, ಅದೇ ಪಾಂಡವರ ಕಿಲ್ಲಾರ ಮುಂದೆ ಓಡ್ಕೋತ ಬರ್ತೀವು. ಅವೇ 700 ಕಿಲ್ಲಾರ್ ನನ್ನ ಅಂಶದ ಮುತ್ಯಾಗ ಸ್ವಾಧೀನ ಆಗ್ಯಾವ.
ಹೌದು ಹೌದು.
ಅಂಶದ ಮುತ್ಯನ ಕಿಲ್ಲಾರದಾಗ 2 ಗೂಳಿಗಳು, ನನ್ನ ಶಿಂಗಣಾಪುರ ಮಹಾದೇವನ ಕಿಲ್ಲಾರದಾಗ ಒಂದು ಗೂಳಿತ್ತು.
ಹೌದು ಹೌದು ಹೌದು.
ಶಿಂಗಣಾಪುರ ಮಹಾದೇವನ ಕಿಲ್ಲಾರದಾಗ ಜಡದಾರ ಗೂಳಿದ.
ಹಾ ಹಾ.
ಅಂಶದ ಮುತ್ಯನ ಮಠಮನೆ ಒಳಗೆ ಏನ ಕಿಲ್ಲಾರದ, ಹಿಂಡ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ ಕೈದಂತ ಕಿಲ್ಲಾರದೊಳಗೆ 2 ಗೂಳಿ, ಒಂದು ಕದನಾರಿ, ಇನ್ನೊಂದು ಮದನಾರಿ.
ಹಾ. ಹೌದು ಹೌದು ಹೌದು.
ಕದನಾರಿ ಮದನಾರಿ 2 ಗೂಳಿಗಳಿದ್ದು.
ಹೌದು ಹೌದು.
ಮತ್ತ ಇವರೆಲ್ಲ ಎಲ್ಲಿ ಎಲ್ಲಿದ ತಂದಾರ, ಯಾ ಸಂತೆ ಅಂತಂದಾರ, ಯಾ ಸಂತೆ ಅಂದಿಲ್ಲ, ಅವು ಕಿಲ್ಲಾರ್ಗಳು ಎಯ್ಯಂಗೆ ಇಲ್ಲ, ಒಟ್ಟ ಹಂಗೆ ಇರ್ತಾವ ತಿಳ್ಕೊಂಡಿದಿ.
ಹಾ ಹಾ. ಹಾ ಹಾ.
ಅವೇ ಕಿಲ್ಲಾರ ಅಂಶಿದ್ದ ಮುತ್ಯನ ಇಡೀ 1700 ಮಠಮನಿ ಒಳಗೆ ಎನಕೆ ಎನಕೆ ಸಿದ್ಧರ ಕೈದಾರ, ಮತ್ತೆಲ್ಲಿಯೂ ಕಿಲ್ಲಾರಿ ಇಲ್ಲ.
ಹೌದು ಹೌದು.
ಇನ್ನೊಂದು ನಿನಗೊಂದು ಮಾತು ಕೇಳುತ್ತ, ನಾ ವಿಷಯ ಮಾತಾಡಲ್ಲ ಇವತ್ತು.
ಏನ್ರಿ?
ಆ ರಾಹುಲ್ ಮಾಸ್ತರ್ ಬೆಳಿಬೇಕು, ಪ್ರತಿಯೊಬ್ಬ ಕಲಾವಿದ ಜಗತ್ತದಾಗ ಬೆಳಿಬೇಕು. ಆ ಹುಲಿ ಬಿಡುವುದು ಇವತ್ತು ಮಾತಾಡಕ್ಕೆ.
ಹೌದು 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 ಹೌದು. ಹೌದು ಹೌದು.
ಮಾಳಿಂಗರ ಮುತ್ತನ ಸಿದ್ಧಟಿಗೆ ಒಂದೇ ಕೇಳ್ತ, ಎಂಥದ್ ಕೇಳ್ತ ಕೇಳ, ನಿನ್ನಾಗಂತೂ ಫಾಲ್ತು ಅಲ್ಲಿ ತಂದಿರಿ ಇಲ್ಲಿ ತಂದಿದ್ದ ಕೇಳೋದು ಬೇಡ.
ಏ ಬ್ಯಾಡ ನಮ್ಗ.
ಯಾವ ಬಾರಾಮತಿ ಗೌಡಿಕಿ ತೇರಾಮತಿ ಅರಸಕ್ಕಿ ಮಾಡಿದ್ರು ಸ್ವಾಮರಾಯಗೌಡರು ತುಕ್ಕಪ್ಪರಾಯಗೌಡರು, ಹೌದಿಲ್ಲ?
ಹೌದು ಹೌದು ಹೌದು. ಹಾ.
ಬರ ಬಿದ್ದದಂತೇಳಿ ಅವರು 700 ಕಿಲ್ಲಾರೆಲ್ಲ ಹೊಡ್ಕೊಂಡು ಹೊಡ್ಕೊಂಡು ಸಂಚಾರ ಮಾಡ್ಕೋತ ಎಲ್ಲಿ ಬಂದ್ರು?
ಎಲ್ಲಿ ಬಂದ್ರಿ?
ಉಂಬಳೆ ಠಾಣ್ಯಾಕ ಬಂದ್ರು.
ಹೌದು ಹೌದು.
ಉಂಬಳೆ ಠಾಣ್ಯಾಕ ಬರೋಕ್ಕಿಂತ ಮುಂಚಿತವಾಗಿ ಹಿಪ್ಪಿ ಸಾರಂಗ ಗುಡ್ಡದ ಮ್ಯಾಗ ಕಿಲ್ಲಾರ್ಗಳ ಕೈತಿದ್ರು.
ಹೌದು ಹೌದು.
ಕಿಲ್ಲಾರ ಕೈಯುವ ಸಮಯದಾಗ ಕಿಲ್ಲಾರ್ಗಳು ಯಾವ್ಯಾವ ಐತಿವ್ ನೋಡು, ಆ ಗಿಣ್ಣದ ಹಾಲ ಹಿಂಡಿ ಮೂರು ಕಣ್ಣಿಂದ ಹುತ್ತಿನ ಮ್ಯಾಗೆ ಎರಿತಿದ್ರು ಅವರು.
ಹಾ ಹಾ. ಹೌದು ಹೌದು.
ಮೂರು ಕಣ್ಣಿನ ಹುತ್ತಿನ ಮ್ಯಾಗೆ ಎರೆದೋದಕ್ಕಾಗಿ ಅಲ್ಲಿ ಒಂದು ಚಿನ್ನ ಆಗ್ಯದ. ಚಿನ್ನದ ಲಕ್ಷಣ ಏನು?
ಹಾ ಹಾ.
ತಮ್ಮ ಇದ್ದಂತ ಅಣ್ಣಗ ಪ್ರಶ್ನೆ ಮಾಡ್ಯಾನ.
ಹಾ ಹಾ.
ಯಾರು? ಸೋಮರಾಯಗೌಡ ತುಕ್ಕಪ್ಪರಾಯಗೌಡಗೆ ಕೇಳ್ತಾನ, ಅಣ್ಣ ಇದು ಏನು ಚಿನ್ನ ಅಂತೇಳಿ ಕೇಳ್ಯಾನ.
ಸೊ ಹೌದು ಹೌದು ಹೌದು.
ಆ ಚಿನ್ನದ ಲಕ್ಷಣ ತುಕ್ಕಪ್ಪರಾಯಗೌಡ ಹೇಳಿ, ಜಗತ್ತದಾಗ ಇದೆ ಒಂದು ಹಿಪ್ಪಿ ಸಾರಂಗ ಗುಡ್ಡ, ಜಗತ್ತದಾಗ ಒಂದು ಸಿದ್ಧಟಿಗೆ ಆಗುದದ, ಇಲ್ಲಿ ಒಂದು ಗುರುವಿನ ಮಠ ಬೆಳೆಯುವುದದ, ಜಗತ್ತದಾಗ ಈ ಊರ ಕೀರ್ತಿ ಮುಗುಲೆತ್ತರಕ್ಕೆ ಮುಡ್ತದ, ಇಲ್ಲಿ ಒಂದು ಊರ ಹೆಸರು ತಯಾರಾಗುತ್ತದ.
ಹೌದು ಹೌದು.
ಯಾವ ಊರು ನಿರ್ಮಾಣ ಆಗ್ಯದ ಅಲ್ಲಿ?
ಹಾ ಹಾ.
ಹಿಪ್ಪಿ ಸಾರಂಗ ಗುಡ್ಡ ಮುರಿದ ಅಲ್ಲಿ ಯಾವ ಊರಾಗ್ಯದ, ಅಲ್ಲಿ ಜಗತ್ತದಾಗ ಚಿನ್ನ ಏನಾಗ್ಯದ, ಆ ಚಿನ್ನ ಕೇಳಗತ್ತಿದ ನಿನಗ.
ಹೌದು ಹೌದು ಹೌದು.
ಇದು ಒಂದು ಮಾತ.
ಹಾ.
ಇನ್ನೊಂದು ಮಾತು ಯಾರು?
ಏನ್ರಿ ಸರ?
ಮೊದಲ ಆದಿಗೊಂಡ ಅನಾದಿಗೊಂಡ ಹಿಂಗೆಲ್ಲ ಆಗಿ ಹೋದ್ರು.
ಹೌದು ಹೌದು.
ಉಂಡಾಡಿ ಪದಮಗೊಂಡ ಕಿಲ್ಲಾರ ಕೈ ಯಾರು ಏನು ಕೈದ? ಕುರಿಗಳ ಕೈದ.
ಹೌದು ಹೌದು ಹೌದು.
ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಚ್ಚಬೇಡ್ದಾಗಿತ್ತು. ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಚ್ಚದ ಕುರಿಗಳು ಬಂದು.
ಹೌದು.
ಮುಂದ ಧೂಪಕರಾಯ ಧೂಪಕರಾಯ, ಆಲಕರಾಯ ಪಾಲಕರಾಯ, ಕರಿಗೌಡ ಕೆಂಚಗೌಡ, ಹಿಂಗೆಲ್ಲ ಕುರುಗಳು ಕೈದಾರ.
ಆಲಕರಾಯ ಪಾಲಕರಾಯ ಕ್ಯಾಂಪ್ ಸೋ. ಹೌದು ಹೌದು ಹೌದು.
ಹೌದಿಲ್ಲ?
ಹಾ.
ಅದು ಆದ ಬಳಕ ಮುಂದ ಯಾರು ಸಾಮರಾಯಗೌಡ ತುಕ್ಕಪ್ಪರೇಗೌಡ ಕಿಲ್ಲಾರ ಕೈದಾರ.
ಹೌದು ಹೌದು.
ಮೊದಲ ಎನಕೆ ತಲಿ ಕುರಿ ಕೈದಾರ, ಮುಂದ ಎನಕೆ ತಲಿ ಕಿಲ್ಲಾರ ಕೈದಾರ.
ಹಾ. ಹೌದು ಹೌದು.
ಅವ್ರ ಮಕ್ಕಳಿದ್ದಂತ ಜಗತ್ತದಾಗ ಇದೇ ಭೂ ಕೈಲಾಸ ಕಲಿಯುಗದಾಗ ಜಗತ್ತದಾಗ ಮುಂಡಾಸ ಪದವಿ ಪಡೆದಂತ ನನ್ನ ಹುಲಜಂತಿ ಮಹಾಳಿಂಗರಾಯ ಮುತ್ಯ ಕುರಿ ಕೈದಾನ.
ಹೌದು ಹೌದು ಹೌದು.
ಅವ್ರ ಅಪ್ಪಗಳು ಕಿಲ್ಲರ ಕೈದಾರ.
ಹಾ ಹಾ.
ಅದಕ್ಕೆ ಮೊದಲಿನ ತಲೆಗಳು ಕುರಿಗಳ ಕೈದಾರ.
ಕುರಿಗಳು. ಹೌದು ಹೌದು.
ಹಿಂದ ಕುರಿಗಳ ಕೈದು ಮುಂದೆ ಕಿಲ್ಲರ್ ಕೈಯೋದು ಬತ್ತು.
ಹಾ ಹಾ.
ಆ ಟೈಮ್ದಾಗ ಹಿಂದ ಕುರಿಗಳ ಕೈದಂತ ಕುರಿಗಳು ಎಲ್ಲಿ ಹೋದವು?
ಹೌದು ಹೌದು ಹೌದು.
ಕಿಲ್ಲಾರ ಬಂದವ.
ಹಾ.
ಈ ಕಿಲ್ಲಾರ್ಗಳು ಎಲ್ಲಿದ್ ಬಂದು ಇವ್ರದ್ದಾದ ಬಳಕ ಮುಂದೆ ಮಾಳಿಂಗರಾಯ ಮುತ್ಯ ಕುರಿ ಕೈದಾನ ಅಂದ್ರ ಆ ಕುರಿ ಎಲ್ಲಿದ್ ಬಂದು ಈ ಕಿಲ್ಲಾರ್ಗಳು ಎಲ್ಲಿ ಹೋದವು?
ಹೌದು. ಹೌದು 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 ಹೌದು.
ವಿಷಯ ನೋಡ್ರಿ, ನಿಮಗೆಲ್ಲ ತಿಳಿತಿಲ್ರಿ.
ಹಾ.
ಹಿಂಗ ವಿಷಯ ಕೇಳಬೇಕು.
ಹೌದು.
ಮತ್ತ ಯಾ ಗುಡ್ದಾಗ ಹೋಗ್ಯಾವ ಏನ ನಿಮ್ಮ ಕುರುಗಳು ಏನ ಮನಿಮಿ ಸಂತಿ ತಂದ್ರ ಹಿಂಗ ನಿನ್ನಂಗ ಅರ್ಹುಚ್ಚಂಗ ಮಾತಾಡವಲ್ಲ ನಾ.
ಯಾಸ್. ಹೌದು ಹೌದು.
ನಿನ್ನಂಗ ಏನ ಮನಿಮಿ ಸಂತೆ ಅಂದ್ ಕೊಂಡು ತಂದಾರ ಏನತ್ತ ಹಿಂಗ ಕೇಳವಲ್ಲ ನಾ.
ಧರ್ಮಕ್ಕೆ ಧಕ್ಕೆ ಬರಬಾರ್ದು.
ಧರ್ಮಕ್ಕೆ ಧಕ್ಕಿ ಬರಬಾರ್ದಂದಾರ.
ಹೌದು ಹೌದು.
ಮಾಳಿಂಗರಾಯ ಮುತ್ಯ ಕಿಲ್ಲಾರ ಕೈದಾನ, ಕುರುಗಳ ಕೈದಾನ, ಅವ್ರ ಹಿಂದಿನವ್ರನ್ನು ಕುರಿ ಕೈದಾರ, ನಡುವು ಎನಿಕೆ ಮಂದಿ ಕಿಲ್ಲಾರ ಕೈದಾರ.
ಹೌದು ಹೌದು.
ಹಿಂದಿನವ್ರು ಕುರಿ ಕೈದಂತ ಕುರಿ ಎಲ್ಲಿ ಹೋದು?
ಹಾ ಹಾ.
ಮುಂದ ಮಾಳಿಂಗರಾಯ ಮುತ್ಯ ಕುರಿ ಕೈದಾನಂದ್ರ ಈ ಕುರಿ ಎಲ್ಲಿ ಬಂದು?
ಅವು ಎಲ್ಲಿಯೂ ಬಂತು. ಹೌದು ಹೌದು ಹೌದು.
ಕಿಲ್ಲಾರ್ಗಳು ಹಿಂದ ಕೈದಾರ ಅಂದ್ರ ಆ ಕಿಲ್ಲರ್ ಎಲ್ಲಿವು? ಮುಂದ ಮಾಳಿಂಗರಾಯ ಮುತ್ಯ ಕುರಿ ಕೈಯೊಳಗೆ ಈ ಕಿಲ್ಲಾರ್ಗಳು ಎಲ್ಲಿ ಹೋದವು?
ಎಲ್ಲಿಯೂ ಬಂತು. ಹೌದು ಹೌದು ಹೌದು.
ಹಿಂಗ ವಿಷಯ ಕೇಳುದದ.
ಹಾ.
ಅದಕ್ಕೆ ಒಂದು ಭಕ್ತಿ, ಇನ್ನೊಂದು ಶಕ್ತಿದೊಳಗ ನಮ್ಮ ರಾಹುಲ್ ಮಾಸ್ತರ್ ಈ ಪದ್ಯ ಆದ ಬಳಕ ಒಂದೇ ಒಂದು ಉದಾಹರಣೆ ಕೊಡ್ತಾನ, ಮತ್ತು ಪದ ಹಾಡಿ ಅವ್ರಿಗೆ ಕೊಡ್ತೇವೆ.
ಶಕ್ತಿ.
ಏನು ಮಾಡೋದು ಅಂತ ಮ್ಯಾಳ ಚಲೋ ಮ್ಯಾಳ ಜೋಡ್ ಕೂಡಿಸಿರಿ. ಇದೇ ಇದ್ದೂರ್ ಮ್ಯಾಳ ನಮ್ಗೆ ಆನಂದ ಐತ್ರಿ. ಎಷ್ಟು ಆನಂದದಿಂದ ಹಾಡ್ತಾನವ ಶಂಕರಣ್ಣ.
ಹೌದು ಹೌದು ಹೌದು.
ಹೇಳದವನೇ ಬಡತನ ಪರಿಸ್ಥಿತಿ, ಗರೀಬ ಮನುಷ್ಯನ ಬೆಕ್ಕಾದ ಇರ್ಲಿ, ಆನಂದದಿಂದ ಹಾಡಬೇಕು.
ಹಾ ಹಾ.
ಈಗ ಎನಕೆ ಎನಕೆ ಮಂದಿ ಅಳತ್ತಾರ್ರಿ ಅಂದವ.
ಹಾ ಹಾ.
ದುಃಖದ ಸನ್ನಿವೇಶ ಹ್ಯಾಂಗ ಬರ್ತದ ಹಾಂಗ ಹೋಗ್ಬೇಕು. ಅವನೇ ನಿಜವಾದ ಕಲಾವಿದ.
ಹೌದು ಹೌದು ಹೌದು.
ಬರೇ ಕೀಕಿ ಕುಕ್ಕು ಮಾಡಿ ಗಜ್ಮಾ ಅಂದ್ರೆ ಇದು ನಿನ್ನ ಕಲಾ ಏನು?
ಆಹಾ.
ಎಷ್ಟು ಹುಚ್ಚು ಗಂಟು ಬಿದ್ದೇವ ಇಂದ.
ಹೌದು.
ಅದಕ್ಕೆ ಇರ್ಲಿ ಬಂಧುಗಳೇ, ಆ ರಾಹುಲ್ ಮಾಸ್ತರ ಒಂದು ಶಕ್ತಿ ಭಕ್ತಿದೊಳಗ ಯಾ ವಿಷಯ ಬಿಟ್ಟು ಹಿಡಿದು ಮಾತಾಡ್ತಾನ ಮಾತಾಡ್ತಾನ.
ವಿಷಯ.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳ್ಕಳಿ ವಿನಂತಿ. ಆತ್ರಿ.
ಸಂಸಾರ.